ರೋಗಗಳನ್ನು ತಡೆಗಟ್ಟಲು ಸ್ವಚ್ಛತೆ ಬಹಳ ಮುಖ್ಯ ಎಂದ ವೈದ್ಯಾಧಿಕಾರಿ ಡಾಕ್ಟರ್ ರತ್ನಶೀಲಾ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಮನುಷ್ಯನಿಗೆ ರೋಗಗಳು ಬರದೇ ಇರುವಂತೆ ನೋಡಿಕೊಳ್ಳಲು ಸ್ವಚ್ಛತೆ ಬಹಳ ಮುಖ್ಯ ಎಂದು ಬಡದಾಳ ಗ್ರಾಮದ ಪ್ರಾಥಮಿಕ ಆರೋಗ್ಯಾಧಿಕಾರಿ ಡಾಕ್ಟರ್ ರತ್ನಶೀಲಾ ಹೇಳಿದರು. ಬಡದಾಳ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಆರೋಗ್ಯ ಮೇಳ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ನಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರೂ ಕೂಡ ಆರೋಗ್ಯದ ದೃಷ್ಟಿಯನ್ನು ಅರಿತು ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರ ಸ್ವಚ್ಛತೆ ಇದ್ದಾಗ ಮಾತ್ರ ರೋಗಗಳು ಬರದೇ ಇರುವಂತೆ ತಡೆಯಲು ಸಾಧ್ಯ ಎಂದರು. ಇನ್ನು ಈ ಆರೋಗ್ಯ ಶಿಬಿರವನ್ನು ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಈರಣ್ಣ ಕವಲಗಿ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಾರಿಕಾ ಬಿರಾದಾರ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಅನೇಕ ನಾಗರಿಕರಿಗೆ ರಕ್ತದ ಒತ್ತಡ, ಸಕ್ಕರೆ ಕಾಯಿಲೆ ಸೇರಿದಂತೆ ಅನೇಕ ರೋಗಗಳ ಕುರಿತು ಆರೋಗ್ಯ ತಪಾಸಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ ನಂದಿ, ಆರೋಗ್ಯ ಅಧಿಕಾರಿ ಡಾಕ್ಟರ್ ರತ್ನಶೀಲಾ, ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಭೀಮರಾಯ ಜಮಾದಾರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ ಬತ್ತ, ಮಂಜುನಾಥ್ ಆನೂರ, ಶ್ರೀಶೈಲ್ ಬಿಜಾಪುರ, ದತ್ತು ಚವಾಣ, ರಾಮು ರಾಥೋಡ, ಮೆರಪ್ಪ ಸಿಂಗೆ, ಇನ್ನು ಆರೋಗ್ಯ ಇಲಾಖೆ ಸಿಬ್ಬಂದಿಗಳಾದ ಸಂತೋಷ್ ಮಹಾಗ್ರಾಮಶೆಟ್ಟಿ, ಸಂತೋಷ್ ಪಾಟೀಲ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ CK Hinchageri, Afzalpura. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಬಾಲ್ಯ ವಿವಾಹ ಅಂತೂ ಹಳ್ಳಿಗಳಲ್ಲಿ ಇತ್ತೀಚೆಗಂತೂ ಫುಲ್ಲ ಜಾಸ್ತಿ ಆಗ್ತದೆ. ಅದನ್ನು ತಡೆಗಟ್ಟಬೇಕು, ಪ್ರಿವೆಂಟ್ ಮಾಡಬೇಕು ಅಂದರೆ ನಮ್ಮ ಒಂದೇ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಾಧ್ಯ ಆಗಂಗಿಲ್ಲ. ಇದು ನಿಮ್ಗೆ ಅರಿವು ಮೂಡ್ಸೋಕ್ಕೆ ಇವೆಲ್ಲ ಪ್ರೋಗ್ರಾಮ್ಸ್ಗಳು ನಡೀಲಿಕ್ಕತ್ತಾವ. ಸೊ ಇದೆಲ್ಲನೂ ತಿಳ್ಕೊಂಡ್ಬಿಟ್ಟು ಈಗ NCD ಅವ್ರು ಅಂತೇಳಿ ನಾವು ಸ್ಟೇಷನ್ ಗಂಗಾಪುರ್ಲಿಂದ ಕರ್ಸೀವಿ. ನಿಮ್ ಎಲ್ಲ ಈಗ ವಯಸ್ಕರಿದ್ದೀರ ಆಲ್ಮೋಸ್ಟ್. ಈಗ ನೀವೆಲ್ಲ ಬಂದು ನೀವು BP sugar test ಮಾಡ್ಕೊಳಕ್ಕಂತಾನೆ ಹಾಸ್ಪಿಟಲಿಗೆ ಬರಂಗಿಲ್ಲ. ಇಂಥ ಪ್ರೋಗ್ರಾಮ್ಗಳು ನೀವು ಸದುಪಯೋಗ ಪಡಿಸ್ಕೊಂಡು ನೀವು ಬಂದು BP sugar ಅನ್ನೋಯಿಂಗ್ಲಿನೂ ಎಷ್ಟೋ ಜನಕ್ಕೆ ಇರ್ತಾವೆ. ಅನ್ನೋಯಿಂಗ್ಲಿ ನಮ್ಗೆ ಗೊತ್ತೇ ಇರಂಗಿಲ್ಲ, ನನಗೆ BP ಬಂದದ ಅಂತೇಳಿ ನನಗೆ ನಾಲೆಜೇ ಇರಂಗಿಲ್ಲ. ಸೊ ಇಂಥ ಕಡೆ ಬಂದ್ಬಿಟ್ಟು ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ದು ಅರಿವು ಆಗ್ತದೆ. ಇನ್ನೊಂದು 4 ವರ್ಷ ನೀವು ಹೆಚ್ಚಿಗೆ ಇದು ಆಗ್ಬೋದು, ನಿಮ್ದು ಡೆತ್ ರೇಟ್ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹೋಗ್ಬೋದು.